ಫಸ್ಟ್ ಸ್ಟ್ಯಾಂಡರ್ಡಿಗೆ ಏಜ್ ರಿಲ್ಯಾಕ್ಸೇಷನ್ದು ವಿಚಾರದ ಬಗ್ಗೆ ನಾನು ಆ ಸತಿನೂ ಕೂಡ ನಾನು ಹೇಳಿದ್ದೆ. ಸೊ ಅದರೊಳಗೆ ಸ್ವಲ್ಪ ಗೊಂದಲನೂ ಆಯಿತು, ತಮಗೆಲ್ಲ ಗೊತ್ತಿದೆ, ನೀವೆಲ್ಲ ಸ್ನೇಹಿತರು ಮನೆಗೂ ಕೂಡ ಬಂದಿದ್ರಿ. ಸೊ ನಾನು SCP ಅವರಿಗೆ ನಾನು ಕೇಳಿದಾಗ ಅವ್ರು ಏನಂದ್ರು, first initially no it is 6 years ಅಂತಾನೆ ಕೊಟ್ಟರು. But again we sent details, ಅವ್ರ ಹತ್ರ ಚರ್ಚೆ ಮಾಡಿ PRS ಅವರು ಒಂದು ನಾಲ್ಕೈದು ಮೀಟಿಂಗ್ ಮಾಡಿದ್ರು, ಕಮಿಷನರ್ ಅವರು ಮಾಡಿದ್ರು, ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ಮಾತಾಡಿ ಮಕ್ಕಳು ಮುಂಚೆನೆ ಅಂಡರ್ ಏಜಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಇವತ್ತಿನ ರೂಲ್ಸಿಗೆ, ಅವತ್ತಿಗೆ ಅಂಡರ್ ಏಜ್ ಅಂತ ಹೇಳಿ, because ಅವತ್ತು ಹಂಗಿತ್ತು. ಈಗ 2017-18 ಮಾನ್ಯ ಮುಖ್ಯಮಂತ್ರಿಗಳು CM Siddaramaiah ಅವರು ಇದ್ದಾಗ್ಲೇ 5.5 ಮಾಡಿಬಿಟ್ಟಿದ್ರು. 5.5 ಅಲ್ಲೇ ಮಾಡಿ, ಬಟ್ ಅವತ್ತಿಗೆ ಇವತ್ತಿಗೆ ಎಷ್ಟು ವರ್ಷ ಆಯಿತು? 7 ವರ್ಷ ಆಯಿತು. 7 ವರ್ಷ ಆದ್ಮೇಲೆ ನಾವು ಮಾತಾಡ್ತಾ ಇದ್ದೀವಿ. ಸೊ 7 ವರ್ಷದೊಳಗೆ ಎಷ್ಟೋ ಬದಲಾವಣೆ ಆಗಿರ್ತದೆ. ಅದಕ್ಕೆ ಇದನ್ನೆಲ್ಲ ನೋಡಿದಾಗ ಈ ವರ್ಷ ಮಾತ್ರ, ಈ ವರ್ಷ ನಾನು ಸ್ಟ್ರೈಟಾಗಿ ಹೇಳ್ಬಿಡ್ತೀನಿ, ಇವತ್ತು ಗೌರ್ಮೆಂಟ್ ಆರ್ಡರ್ ಇವಾಗ as it is, as we are speaking, ಅದು ಗೌರ್ಮೆಂಟ್ ಆರ್ಡರ್ ಕಳಿಸ್ತಾರೆ. 5.5 only for this year and who have passed UKG. ಒಂದನೇ ಕ್ಲಾಸಿಗೆ, ಫಸ್ಟ್ ಸ್ಟ್ಯಾಂಡರ್ಡಿಗೆ ಏಜ್ ರಿಲ್ಯಾಕ್ಸೇಷನ್ದು ವಿಚಾರದ ಬಗ್ಗೆ ನಾನು ಆ ಸತಿನೂ ಕೂಡ ನಾನು ಹೇಳಿದ್ದೆ. ಸೊ ಅದರೊಳಗೆ ಸ್ವಲ್ಪ ಗೊಂದಲನೂ ಆಯಿತು, ತಮಗೆಲ್ಲ ಗೊತ್ತಿದೆ, ನೀವೆಲ್ಲ ಸ್ನೇಹಿತರು ಮನೆಗೂ ಕೂಡ ಬಂದಿದ್ರಿ.